ನಮಸ್ಕಾರ ರೀ ಎಲ್ಲರಿಗೂ. ಮಸಾಲೆ ದೋಸೆ ಯಾರಿಗೆ ಇಷ್ಟ ಆಗಲ್ರಿ? ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂತಹ ರೆಸಿಪಿ ಅಂದರೆ ಮಸಾಲೆ ದೋಸೆ ರೀ. ಮಸಾಲೆ ದೋಸೆ ಹೋಟೆಲ್ನೊಳಗೆ ತಿಂತೀವಲ್ಲ ರೀ, ಹೋಟೆಲ್ನಲ್ಲಿ ತಿನ್ನುವಾಗ ಕೆಂಪು ಚಟ್ನಿ ಅಂತ ಹಚ್ಚಿರ್ತಾರೆ ರೀ ಮಸಾಲೆ ದೋಸೆ ಮೇಲ್ಗಡೆ. ಆ ಮಸಾಲೆ ದೋಸೆ ಮೇಲ್ಗಡೆ ಹಚ್ಚುವಂಥ ಚಟ್ನಿಯನ್ನು ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ನಾನು ಇಲ್ಲಿ ಮೊದಲಿಗೆ ಶೇಂಗಾ ಕಾಳನ್ನ ತೊಗೊಂಡೇನಿ ರೀ. ಶೇಂಗಾ ಕಾಳು ಆಮೇಲೆ ಉಳ್ಳಾಗಡ್ಡಿ ತೊಗೊಂಡೇನಿ ರೀ. ಒಂದು 3 ಟೊಮೊಟೊ ತೊಗೊಂಡೇನಿ ರೀ. ಒಂದು ಸಣ್ಣ ಕಪ್ಲೆ ಒಂದು ಕಪ್ ಆಗುವಷ್ಟು ಶೇಂಗಾ ಕಾಳನ್ನ ತೊಗೊಂಡೇನಿ ರೀ. ಇವಾಗ ಉಳ್ಳಾಗಡ್ಡಿ, ಟೊಮೊಟೊನ ಆಮೇಲೆ ಕೊತ್ತಂಬರಿನ ಸಣ್ಣದಾಗಿ ಹೆಂಚಿಟ್ಕೊಂಡೇನಿ ನೋಡಿರಿ. ಈಗ ಒಂದು ಬಾಣಲೆಗೆ ಗಾಂಧೆಣ್ಣೆ ಹಾಕೋತೀನಿ ರೀ. ಅದಕ್ಕೆ ಶೇಂಗಾ ಕಾಳು ರೀ. ಅವು ಹುರಿದ ನಂತರ ಕಲರ್ ಚೇಂಜ್ ಆಗ್ಬೇಕು ರೀ ಸ್ವಲ್ಪ. ಅವು ಕಲರ್ ಚೇಂಜ್ ಆದ ನಂತರ ಇದಕ್ಕೆ ಈರುಳ್ಳಿ ಹಾಕ್ತೀನಿ ರೀ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ಟೊಮೊಟೊ ಹಾಕ್ತೀನಿ ರೀ. ಇದಕ್ಕೆ ಕೆಂಪು ಮೆಣಸಿನ್ಕಾಯಿನೂ ಹಾಕ್ಬೋದು ರೀ. ನಾವು ಕೆಂಪು ಮೆಣಸಿನ್ಕಾಯಿ ಹಾಕತ್ತಿಲ್ಲ ರೀ. ಇದಕ್ಕೆ ಸಾಲ್ಟ್ ಹಾಕತ್ತೀನಿ ರೀ. ಸಾಲ್ಟ್ ಹಾಕಿರ ಜಲ್ದಿ ಇದು ಮೆತ್ತಗೆ ಆಕೈತೆ ರೀ. ಆಮೇಲೆ ಬೆಳ್ಳುಳ್ಳಿ ಹಾಕತ್ತೀನಿ ರೀ. ಹಸಿ ಶುಂಠಿನೂ ಹಾಕ್ಬೋದು ರೀ. ನೋಡಿರಿ, ಈ ರೀತಿ ಸರಿಯಾಗಿ ಇದು ಸ್ಮೂತಾಗಿ ಆಗ್ಬೇಕು ರೀ. ನೋಡಿರಿ, ಈ ರೀತಿಯಾಗಿ ಬರ್ತೈತೆ ರೀ ಅದು. ನೋಡಿರಿ, ಮಸಾಲೆ ರೆಡಿ ಆತ್ರಿ. ಈ ಮಸಾಲೆನ ನೀಟಾಗಿ ಕಲಿಸ್ಕೊಂಡೀನಿ ರೀ. ಇದ್ರೊಳಗೆ ಏನೈತೆ ಅಂತ ಇನ್ನೊಮ್ಮೆ ಹೇಳ್ತೇನೆ ರೀ. ಶೇಂಗಾ ಕಾಳು, ಉಳ್ಳಾಗಡ್ಡಿ, ಟೊಮೆಟೊ, ಬೆಳ್ಳುಳ್ಳಿ, ಜೀರಿಗೆ ಹಾಕೀನಿ ರೀ. ನೋಡಿರಿ, ಇವಾಗ ಇದನ್ನ ಗ್ರೈಂಡ್ರಿಗೆ ಹಾಕ್ತೀನಿ ರೀ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ. ಆಮೇಲೆ ಒಣ ಖಾರ ಹಾಕ್ತೀನಿ ರೀ. ಮೆಣಸಿನ್ಕಾಯಿ ಮಸಾಲೆ ಒಳಗೆ ಹಾಕೋಬೇಕಿತ್ತು ರೀ. ನಾವು ಮೆಣಸಿನ್ಕಾಯಿ ಹಾಕ್ತಿದ್ದಕ್ಕಾಗಿ ಖಾರ ಜಾಸ್ತಿ ಹಾಕತ್ತೀನಿ ರೀ. 2 ಸ್ಪೂನ್ ಆಗುಟ್ಟು ಹಾಕ್ಕೊಂಡೇನಿ ರೀ. ನಿಮ್ಗೆ ಖಾರ ಇಷ್ಟ ಇದ್ರೆ ಜಾಸ್ತಿ ಹಾಕೋರಿ. ನೋಡಿರಿ, ಇದಕ್ಕೆ ಸ್ವಲ್ಪ ನಾನು ಮಸಾಲೆ, ಗರಂ ಮಸಾಲೆ ಹಾಕತ್ತೀನಿ ರೀ. ಗರಂ ಮಸಾಲೆ ಹಾಕೋ ನಂತರ ಮಸಾಲೆ ಫ್ಲೇವರ್ ಬರ್ತೈತೆ ರೀ. ಆಮೇಲೆ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕೋತೀನಿ ರೀ, ಉಪ್ಪು ಹಾಕೋತೀನಿ ರೀ. ಈ ಗ್ರೈಂಡ್ರಿಗೆ ಹಾಕೋದು ಮುಂದೆ ನಾನು ಇದಕ್ಕೆ ಪುದೀನ ಹಾಕತ್ತೀನಿ ರೀ. ಆಮೇಲೆ ಕೊತ್ತಂಬರಿ ಹಾಕ್ತೀನಿ ರೀ. ಇದನ್ನು ಒಂದು ಸ್ವಲ್ಪ ನೀರು ಹಾಕಿ ಸಣ್ಣಗೆ ರುಬ್ಕೊಂಡು ಬಂದೀನಿ ನೋಡಿರಿ. ಈ ರೀತಿ ಕೆಂಪು ಚಟ್ನಿ ಬಂತು ರೀ. ಈ ಕೆಂಪು ಚಟ್ನಿಯನ್ನು ದೋಸೆಗೆ ಹಾಕಿ ಅದ್ರ ಮೇಲೆ ಆಲೂಗಡ್ಡೆ ಪಲ್ಯ ಹಾಕಿದ್ರೆ ಸೇಮ್ ಹೋಟೆಲ್ ರೀತಿ ಮಾಡಿರ್ತಾರಲ್ಲ ರೀ ದೋಸೆನ, ಅದೇ ರೀತಿ ಆಗ್ತೈತೆ ರೀ, ರುಚಿನೂ ಕೊಡ್ತೈತೆ ರೀ. ನೋಡಿರಿ, ನಾನು ಇಲ್ಲೊಂದು ಮಾಡೇನಿ ರೀ. ನೀವು ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ದಾಗ ಹೇಳ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತಷ್ಟು ಅಡುಗೆ ವಿಡಿಯೋಗಳನ್ನ ಹಾಕ್ಲಿಕ್ಕೆ ನಮಗೆ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ರೀ.